Audio Jungle.
ದೀಪಂ ಪ್ರಜ್ವಾಲಾಯಾಮ್ಯಹಂ. ಓಂ ಭವಸಂಚಿತ ಪಾಪೌಘ ವಿದ್ವಾಂಚಣ ವಿಚಕ್ಷಣಂ ವಿಘ್ನಾಂಧಕಾರ ಭೂಷಿತಂ ವಿಘ್ನರಾಜಮಹಂ ಭಜೆ, ವಿಘ್ನರಾಜ ಮಹಾಂ ಭಜೆ.
ಆ ಕಡೆ ಈ ಕಡೆ ಜಾಗ ಬಿಟ್ಟು ಕಾಣಲ್ಲ ಆ ಕಡೆ ಈ ಕಡೆ.
ಓಂ ಬ್ರಹ್ಮ ವಿಷ್ಣು ಮಹೇಶಾನಾಂ ವಿಭಾವಾದಿಕಾರಣಂ ನಮೋ ನಮಸ್ತೆ ವಿಘ್ನೇಶ ವಿಶ್ವಕರ್ಮ ಬ್ರಹ್ಮಣ ಬ್ರಹ್ಮಣಸ್ಪತೆ. ಪ್ರಣೋ ದೇವಿ ಸರಸ್ವತಿ ವಾಚೇ ಜಿನವತಿ ಧಿಯೋ ಯೋ ನ ಪ್ರಚೋದಯಾತ್. ವಂದೇ ವಿಶ್ವಕರ್ಮಣಾಂ ವಾಮಿದಾರ್ಥ ಪ್ರದಾಯಕಂ ವಂದೇ ಭವಂತಿ. ಓಂ ಶುಕ್ಲಾಂ ವರದರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇ ಸರ್ವವಿಘ್ನೋಪಶಾಂತಯೇ. ಅಗಜಾನನ ಪದ್ಮಾರ್ಕಂ ಗಜಾನನ ಮಹರ್ನಿಶಂ ಯಮೇಕದಂತಂ ವಂದೇ ಗುರುಭಕ್ತಾನಾಂ ಏಕದಂತಮುಪಾಸ್ಮಹೇ. ಯೇ ಪದ್ಯಮಗತೇನ ದಿನಾಂಬ್ಯೋ ವೇದೋಪೈತಿ ಅಮೃತಂ.
ವೇದಿಕೆ ಮೇಲೆ ಇರುವಂತಹ ಶ್ರೀ ಬಿ ಕೆ ಶ್ರೀನಾಥ್, ಸನ್ಮಾನ್ಯ ಅಧ್ಯಕ್ಷರು, ಶ್ರೀ ವಿಶ್ವಕರ್ಮ ಸಮಾಜ ಭದ್ರಾವತಿ, ಇವರಿಗೆ ತುಂಬು ಹೃದಯದ ಸ್ವಾಗತವನ್ನು ಕೋರುತ್ತೇನೆ. ಡಾಕ್ಟರ್ ಭಾಗ್ಯಲಕ್ಷ್ಮಿ ಕೆ ಆಚಾರ್, ಸನ್ಮಾನ್ಯ ಉಪನ್ಯಾಸಕರು, ಪ್ರಾಂಶುಪಾಲರು, ಪದವಿ ಪೂರ್ವ ಕಾಲೇಜು ಮತ್ತು ಸಿಂಡಿಕೇಟ್ ಸದಸ್ಯರು, ಕುವೆಂಪು ವಿಶ್ವವಿದ್ಯಾನಿಲಯ ಶಿವಮೊಗ್ಗ, ಇವರಿಗೆ ಹೃತ್ಪೂರ್ವಕ ಸ್ವಾಗತವನ್ನು ಕೋರಲಿಚ್ಛಿಸುತ್ತೇನೆ.
ಓಂ ಪರಕಾಶ ಪರಂಜ್ಯೋತಿ ಪರಾತ್ಪರಃ ಹೇ ವಿಶ್ವಕರ್ಮ ವಿಶ್ವಕರ್ಮ ಎದ್ದು ಬಾರ. ವಿಶ್ವಕರ್ಮ ವಿಶ್ವಕರ್ಮ ಎದ್ದು ಬಾರ, ಎದ್ದು ಬಾರ. ಕುಲದ ಕುಲುಮೆಯ ತಿಥಿಯ ಒತ್ತು ಬಾ, ನಮ್ಮ ಜಡತೆಯ ಹದವ ಮಾಡು ಬಾ, ಹದವ ಮಾಡು ಬಾ. ಓಂ ಸಾನಗಾಯ, ಓಂ ನಿರಂಜನಾಯ.
ವಿಶ್ವಕರ್ಮ ಜಯಂತಿಗೆ ಆಗಮಿಸಿರುವಂತಹ ನಮ್ಮ ನೆಚ್ಚಿನ ಮೋಹನ್ ಸರ್ ಆಗಮಿಸಿದ್ದಾರೆ. ಅವರಿಗೆ ತಾಲೂಕು ಆಡಳಿತ ಪರವಾಗಿ ಮತ್ತು ವೃಂದದ ಎಲ್ಲರ ಪರವಾಗಿ ಹೃತ್ಪೂರ್ವಕ ಸ್ವಾಗತವನ್ನು ಕೋರುತ್ತೇನೆ.
ಅಷ್ಟೇ ಅಲ್ಲದೆ ಈ ಸಭೆಗೆ ಆಗಮಿಸಿರುವಂತಹ ವಿವಿಧ ಸಂಘಟನೆಗಳು ಸಹ ಈ ಸಭೆಗೆ ಆಗಮಿಸಿದ್ದಾರೆ. ಅವರಿಗೂ ಸಹ ತಾಲೂಕು ಆಡಳಿತ ಪರವಾಗಿ ಮತ್ತು ರಾಷ್ಟ್ರೀಯ ಹಬ್ಬಗಳ ಪರವಾಗಿ ಹೃತ್ಪೂರ್ವಕ ಸ್ವಾಗತವನ್ನು ಕೋರುತ್ತೇನೆ.
ಇವತ್ತು ವಿಶ್ವಕರ್ಮ ಜನಾಂಗದವರಿಗೆ ಒಂದು ಸಾಮೂಹಿಕ ಹಬ್ಬ. ನಾವೆಲ್ಲರೂ ಕೂಡ ವಿಶ್ವಕರ್ಮ ಜನಾಂಗದವರಾದರೂ ನಮ್ಮ ನಮ್ಮ ಮನೆಯಲ್ಲಿ ಹಬ್ಬದ ಆಚರಣೆಯನ್ನು ಮಾಡ್ಕೊಳ್ತೀವಿ. ಆದರೆ ಇವತ್ತು ಸಾರ್ವಜನಿಕವಾಗಿ ಬೇರೆ ಬೇರೆ ಸಮಾಜದವ್ರ ಜೊತೆಗೂ ಸೇರಿ ನಮ್ಮ ಭದ್ರಾವತಿ ತಾಲೂಕಿನ ಎಲ್ಲ ಜನಪ್ರತಿನಿಧಿಗಳು, ಅಧಿಕಾರಿಗಳ ಜೊತೆಗೆ ಒಂದು ಸಾಮೂಹಿಕವಾಗಿ ಹಬ್ಬವನ್ನು ಆಚರಣೆ ಮಾಡ್ಕೊಂಡಿರೋ ಒದಗಿಸ್ಕೊಟ್ಟಿರೋದು ನಮ್ಮ ವಿಶ್ವಕರ್ಮ ಭಗವಾನರು. ಹಾಗಾಗಿ ಅವರ ಪಾದಾರವಿಂದಗಳಿಗೆ ನಮಸ್ಕರಿಸುತ್ತಾ ಈ ಒಂದು ಸುಂದರ ಸಮಾರಂಭದಲ್ಲಿ ಆಗಮಿಸಿರುವಂತಹ ಭದ್ರಾವತಿಯ ಹಿರಿಯ ರಾಜಕಾರಣಿಗಳು, ನಗರಸಭಾ ಸದಸ್ಯರು ಆಗಿರ್ತಕ್ಕಂಥ ಬಿ ಕೆ ಮೋಹನ್ ಅವರೇ, ನಗರಸಭೆ ಆಯುಕ್ತರು ಕೂಡ ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದಾರೆ, ಹೇಮಂತ್ ಅವರೇ, ಹಾಗೂ ಭದ್ರಾವತಿ ತಾಲೂಕಿನ ಡೆಪ್ಟಿ ತಹಶೀಲ್ದಾರ್ ಆಗಿರ್ತಕ್ಕಂಥ ಪ್ರದೀಪ್ ಅವರೇ, ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಅಧಿಕಾರಿ ಮತ್ತು ಸಿಬ್ಬಂದಿ ವರ್ಗದವರೇ, ಮಾಡಲಿಕ್ಕೆ ಬಂದಿರತಕ್ಕಂಥ ಶ್ರೀಮತಿ ಭಾಗ್ಯಲಕ್ಷ್ಮಿ ಕೃಷ್ಣಮೂರ್ತಿ ಅವರೇ, ಇವರು ನಿವೃತ್ತ ಪ್ರಿನ್ಸಿಪಾಲರು ಮತ್ತು ಸಿಂಡಿಕೇಟ್ ಮೆಂಬರ್, ಇವರು ಶಿವಮೊಗ್ಗ ನಿವಾಸಿಗಳು. ತಾಲೂಕು ಕಚೇರಿಯಿಂದ ನನಗೆ ಕೇಳಿದರು, ವಿಶೇಷ ಉಪನ್ಯಾಸಕ್ಕೆ ಯಾರನ್ನಾರು ಜೋಡಿಸ್ಕೊಡ್ರಿ ಅಂತೇಳಿ. ಭಾಗ್ಯಕ್ಕೆ ನಾನು ಕೇಳ್ಕೊಂಡೆ. ಅವಾಗ ಅವರು ತುಂಬ ಹೃದಯದಿಂದ ಒಪ್ಕೊಂಡು ಇವತ್ತು ಬಂದಿದ್ದಾರೆ. ವೇದಿಕೆ ಮೇಲೆ ಅವರು ಕೂಡ ಇವತ್ತು ಶೋಭೆ ತರೋ ರೀತಿಯಲ್ಲಿ ನಮ್ಮ ಮಧ್ಯದಲ್ಲಿ ಆಸೀನರಾಗಿದ್ದಾರೆ ಶ್ರೀಮತಿ ಭಾಗ್ಯಲಕ್ಷ್ಮಿ ಕೃಷ್ಣಮೂರ್ತಿ ಅವರೇ. ಕನ್ಯಾ ಸಂಕ್ರಮಣ ದಿವಸನೇ ದಿನ ಬರುತ್ತೆ. ಸಾಂಪ್ರದಾಯಿಕವಾಗಿ ನಾವು ಕಾಳಿಕಾಂಬ ದೇವಸ್ಥಾನದ ಆವರಣದಲ್ಲಿ ಬೆಳಿಗ್ಗೆ ಗಂಗೆ ಪೂಜೆ, ಧ್ವಜಾರೋಹಣದೊಂದಿಗೆ ಈ ಒಂದು ಕಾರ್ಯಕ್ರಮವನ್ನು ಆರಂಭ ಮಾಡ್ತೀವಿ. ಈ ಬಾರಿ ನಮ್ಮ ಕಾರ್ಯಕ್ರಮದ ಧ್ವಜಾರೋಹಣ ನೆರವೇರಿಸಿಕೊಟ್ಟವರು ಶ್ರೀಮತಿ ಶ್ರೀ ವಾದಿರಾಜ್ ಶೇಟ್ ಅವರು ಬಂದಿದ್ದಾರೆ ಅಂತ ಕಾಣುತ್ತೆ. ಅಣ್ಣ ಬನ್ನಿ, ದಯವಿಟ್ಟು ಬರ್ರಿ. ವಾದಿರಾಜ್ ಶೇಟ್ ಅವರ ಧ್ವಜಾರೋಹಣ ಕಾರ್ಯಕ್ರಮವನ್ನು ಇವತ್ತು ನೆರವೇರಿಸಿಕೊಟ್ರು. ಅದಾದ ನಂತರ ಅಲ್ಲಿ ಹೋಮ ಹವನ ಎಲ್ಲ ಕಾರ್ಯಕ್ರಮ ನಡೀತಾ ಇರುತ್ತೆ. ವಿಶೇಷವಾಗಿ ಈ ದಿನನೇ ಯಾಕೆ ವಿಶ್ವಕರ್ಮ ಪೂಜಾ ಮಹೋತ್ಸವ ಅನ್ನೋದು ಮಾಡ್ತಾರೆ ಅನ್ನೋದು ಮಾತ್ರ ಹೇಳ್ಬಿಟ್ಟು ಬಾಕಿ ಎಲ್ಲ ವಿಷಯಗಳನ್ನು ಭಾಗ್ಯಕ್ಕನ ಹೇಳ್ ತುಂಬಾ ಚೆನ್ನಾಗಿ ಹೇಳ್ತಾರೆ. ಹಂಗಾಗಿ ಅವರಿಗೆ ನಾನು ಅನುವು ಮಾಡಿಕೊಡ್ತೀನಿ, ದಯಮಾಡಿ ಬನ್ನಿ. ಕನ್ಯಾ ಸಂಕ್ರಮಣ ದಿವಸ ಯಾಕೆ ಬರುತ್ತೆ ಅಂತಂದ್ರೆ, ಇದೇನೋ ಒಂದು ಯಾವುದೋ ಒಂದು ದಿನಾಂಕ ಅಂತ ನಿಶ್ಚಯ ಮಾಡ ನಿಶ್ಚಯ ಮಾಡಿರ್ತಕ್ಕಂಥದ್ದಲ್ಲ. ವ್ಯಾಲೆಂಟೈನ್ಸ್ ಡೇ ಇರ್ಬೋದು, ಬೇರೆ ಬೇರೆ ಇರ್ಬೋದು, ಈ ತರ ದಿನಾಂಕ ನಿಶ್ಚಯ ಮಾಡಿರೋಂಥದ್ದಲ್ಲ. ಉದಾಹರಣೆಗೆ ಹೇಳ್ತೀನಿ, ವಿಶ್ವ ಯೋಗ ದಿನ ಜೂನ್ ಇಪ್ಪತ್ತೊಂದನೇ ತಾರೀಕು ಬರುತ್ತೆ. ಜೂನ್ ಇಪ್ಪತ್ತೊಂದನೇ ತಾರೀಕು ಯಾಕೆ ಬರುತ್ತೆ ಅಂತಂದ್ರೆ ಅದು ಲಾಂಗೆಸ್ಟ್ ಡೇ. ಆ ಕಾರಣಕ್ಕೋಸ್ಕರ ಅದನ್ನ ವಿಶ್ವ ಯೋಗ ದಿನ ಅಂತೇಳಿ ಆಚರಣೆ ಮಾಡಿದ್ರು. ಲಾಂಗೆಸ್ಟ್ ಡೇ ಅಂದ್ರೆ ಸೂರ್ಯಾಸ್ತ ಬಹಳ ತಡವಾಗುತ್ತೆ, ಅತಿ ದೀರ್ಘವಾಗಿ ಹಗಲಿರ್ತಕ್ಕಂಥ ದಿನನ ವಿಶ್ವ ಯೋಗ ದಿನ ಅಂತೇಳಿ ಇವತ್ತು ವಿಶ್ವದಾದ್ಯಂತ ಆಚರಣೆ ಮಾಡ್ತಾ ಇದ್ದಾರೆ. ಅದೇ ರೀತಿ ವಿಶ್ವಕರ್ಮ ಪೂಜಾ ಮಹೋತ್ಸವ ಇವತ್ತೇ ಯಾಕೆ ಬರುತ್ತೆ ಅಂತಂದ್ರೆ ನಮ್ಗೆಲ್ಲರಿಗೂ ಗೊತ್ತಿದೆ, ಶ್ರೀಕೃಷ್ಣ ನಾವೆಲ್ಲರೂ ಕೂಡ ಶ್ರೀಕೃಷ್ಣನ ಆರಾಧಕರೇ. ಶ್ರೀಕೃಷ್ಣ ಯೋಚನೆ ಮಾಡ್ತಾನೆ, ನಾನು ಇಷ್ಟೆಲ್ಲ ಮಾಡೀನಿ, ನನಗೆ ಒಂದು ರಾಜ್ಯ ಇದೆ, ರಾ ಒಂದು ರಾಜಧಾನಿ ಬೇಕು ನನಗೆ ಆಡಳಿತ ನಡೆಸಲಿಕ್ಕೆ ಅಂತೇಳಿ. ಆ ರಾಜಧಾನಿ ಸಾಮಾನ್ಯವಾಗಿ ಮನೆ ಕಟ್ಟೋದು ಎಲ್ಲರೂ ಶಿಲ್ಪಿಗಳೇ. ಅವಾಗ ಒಂದು ನನಗೆ ಒಂದು ರಾಜಧಾನಿ ಬೇಕು ಅಂತೇಳಿ ಅವನಿಗೆ ಯೋಚನೆ ಬರುತ್ತೆ. ಯೋಚನೆ ಬಂದಾಗ ಅವನಿಗೆ ತಕ್ಷಣ ಅವನು ಒಬ್ಬ ಯೋಚನೆ ಬಂದಾಗ ಅದಕ್ಕೆ ಪೂರಕವಾಗಿ ಅವನ ಹೆಸರು ಜ್ಞಾಪಕ ಬಂದಿದ್ದು ವಿಶ್ವಕರ್ಮ ಭಗವಾನರು. ಅವಾಗ ವಿಶ್ವಕರ್ಮ ಭಗವಾನರಲ್ಲಿ ಅವನು ವಿನಂತಿ ಮಾಡ್ಕೊಳ್ತಾನೆ, ನಾನು ಒಂದು ರಾಜಧಾನಿ ಬೇಕು, ಆ ರಾಜಧಾನಿ ನಗರವನ್ನು ನೀವು ನಿರ್ಮಾಣ ಮಾಡಿಕೊಡ್ಬೇಕು ಅಂತೇಳಿ.